ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Murugha Shree ಅನ್ನುವಂತಹ ವ್ಯಕ್ತಿಯ ತುಂಬಾ ಉತ್ತುಂಗದಲ್ಲಿದ್ದಂತಹ ಸ್ವಾಮೀಜಿ ಮಠ, ಮುರುಘಾ ಮಠ ಎಲ್ಲವೂ ಇದ್ದಂತಹ, ಲಕ್ಷಾಂತರ ಜನ ಭಕ್ತರಿದ್ದಂತಹ, ರಾಜಕಾರಣಿಗಳಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಭಕ್ತರಾಗಿದ್ದಂತಹ ಒಂದು ಮಠ ಅದು. ಮತ್ತು ಈ ವ್ಯಕ್ತಿ ಮುರುಘಾ ಶ್ರೀ ಅಂತ ಕರೆಸ್ಕೊಳ್ತಿದ್ದಂತಹ ಶಿವಮೂರ್ತಿ ಅನ್ನುವಂತಹ ಒರಿಜಿನಲ್ ಹೆಸರಿನ ವ್ಯಕ್ತಿಯು ಸಹ ಸಾಕಷ್ಟು ಫೇಮಸ್ ಆಗಿದ್ದರು. ಯಡಿಯೂರಪ್ಪ ಇಂದ ಹಿಡಿದು ದೊಡ್ಡ ದೊಡ್ಡ ರಾಜಕಾರಣಿಗಳು, ಲಿಂಗಾಯತ ರಾಜಕಾರಣಿಗಳು ಹೋಗಿ ಕಾಲಿಗೆ ಬೀಳ್ತಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ 2022 ಆಗಸ್ಟ್ನಲ್ಲಿ ಒಂದು ಕೇಸ್ ಫೈಲ್ ಆಯಿತು. ಇಬ್ರು ಅಪ್ರಾಪ್ತ ಬಾಲಕಿಯರು, ನಾವು ಮುರುಘಾ ಮಠದ ಹಾಸ್ಟೆಲ್ನಲ್ಲಿ ಓದ್ತಿರುವಂತಹ ಮಕ್ಕಳು ನಾವು, ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಮಾಡಿದ್ದು ಯಾರು ಅಲ್ಲ ಈ ಮುರುಘಾ ಶ್ರೀನೇ ಅಂತ. ಒಡನಾಡಿ ಸಂಸ್ಥೆ ಮೈಸೂರು ಸ್ಟ್ಯಾನ್ಲಿ ಅವ್ರ ಮೂಲಕ ಹೋಗಿ ಕೇಸಾಯಿತು. ಆ ಕೇಸು ದಾಖಲಾಯಿತು ಆಗಸ್ಟ್ 26, 2022ಕ್ಕೆ. ಅದಾದ ತಕ್ಷಣ ಅವರನ್ನು ಬಂಧಿಸಬೇಕು ಅನ್ನೋದು ಅಷ್ಟು ಸುಲಭ ಇರಲಿಲ್ಲ. ಆ ವ್ಯಕ್ತಿನ ಬಂಧಿಸೋದು ಹೇಳದ್ನಲ್ಲ, most powerful, one of the powerful swamijis, one of the powerful ಮಠಗಳು ಕರ್ನಾಟಕದಲ್ಲಿ, ಅಷ್ಟು ಸುಲಭ ಇರಲಿಲ್ಲ. ಆದರೂ ಸಹ ಬಂಧನ ಆಯಿತು. ಸೆಪ್ಟೆಂಬರ್ 1ನೇ ತಾರೀಕು, ಸೆಪ್ಟೆಂಬರ್ 1, 2022ರಲ್ಲಿ ಬಂಧನ ಆಯಿತು. ಆ ನಂತರ ಬಂಧನ ಆಗಿದ್ದು, ಕೇಸು ಶುರು ಆಗೋದು ಇನ್ನೇನು ಶುರು ಆಗುತ್ತೆ ಅನ್ನೋ ಹೊತ್ತಿಗೆ ಇನ್ನೊಂದು ಮಹಿಳೆ ಬಂದರು. ನಾನು ಅಲ್ಲಿ ಅಡಿಗೆ ಸಹಾಯಕಿಯಾಗಿ ಕೆಲಸ ಮಾಡ್ತಿದ್ದೆ. ನನಗಿಬ್ಬರು ಹೆಣ್ಣು ಮಕ್ಕಳು, ಅಪ್ರಾಪ್ತ ಹೆಣ್ಣು ಮಕ್ಕಳು, ಇವರಿಬ್ಬರನ್ನೂ ಸಹ ಇದೇ ಸ್ವಾಮೀಜಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಇನ್ನೊಂದು ಪೋಕ್ಸೋ ಕೇಸು, 2 ಪೋಕ್ಸೋ ಕೇಸುಗಳು ಬಿತ್ತು. ಸೊ ಇದರ ನಡುವೆ ಅಲ್ಲಿ ಹಾಸ್ಟೆಲ್ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಸಿಬ್ಬಂದಿನೇ ಹೆಣ್ಣು ಮಕ್ಕಳನ್ನ ಈ ರೀತಿಯಾಗಿ ಬಳಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ರು ಆ ಸ್ವಾಮೀಜಿಗೆ, ಮಠಾಧೀಶನಿಗೆ ಅನ್ನುವಂತಹ ಆರೋಪಗಳು ಬಂತು. ಸೊ ಆ ಪ್ರಕರಣಗಳ, ಪೋಕ್ಸೋ ಪ್ರಕರಣದಲ್ಲಿ ಇನ್ನೊಂದಷ್ಟು ಜನರ ಹೆಸರುಗಳು ಸೇರಿಕೊಂಡವು. ಯಾರ್ಯಾರ್ದು ಸೇರ್ಕೊಂಡವು? ಮುರುಘಾ A1, ಅದಾದ್ಮೇಲೆ ವಾರ್ಡನ್ ಆಗಿದ್ದಂತಹ ರಶ್ಮಿ A2, A3 ಅಂತ ಬಸವಾದಿತ್ಯ ಅಂತ ಇನ್ನೊಬ್ಬ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ A3, manager ಆಗಿ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ ಪರಮಶಿವಯ್ಯ ಅನ್ನುವವನು A4, ಆಮೇಲೆ ವಕೀಲ ಗಂಗಾಧರಯ್ಯ ಅನ್ನುವಂಥವ್ರು A5. ಹೀಗೆ 5 ಜನರ ಮೇಲೆ ಕೇಸುಗಳಾಯ್ತು. ಸುಮಾರು 1 ವರ್ಷ 2 ತಿಂಗಳವರೆಗೆ ಬೇಲ್ ಸಿಗ್ಲಿಲ್ಲ.
ಇದರ ನಡುವೆ ಭಕ್ತರಾಗಿದ್ದವರಲ್ಲಿ ಭಕ್ತರಲ್ಲಿ ಇಬ್ಬಾಗ ಆಗೋಯ್ತು, ಇನ್ಕ್ಲೂಡಿಂಗ್ ಯಡಿಯೂರಪ್ಪ. ಯಡಿಯೂರಪ್ಪ ಬಾಯಲ್ಲಿ ಎಂಥ ಮಾತು ಬಂತು ಅಂದ್ರೆ, ಈ ವ್ಯಕ್ತಿ ಇಂಥ ಕೆಲಸ ಮಾಡಿರ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂದ್ಬಿಟ್ರು. ಮಾಡಿರೋದು ಕನ್ಫರ್ಮ್ ಅನ್ನೋ ರೀತಿ ಯಡಿಯೂರಪ್ಪ ಮಾತಾಡಿದ್ರಾಗ ಕೆಲವರು ಬೆಂಬಲಕ್ಕೆ ನಿಂತ್ಕೊಂಡ್ರು, ಅವ್ರ ಕಾರಣಕ್ಕೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇದು ಪೋಕ್ಸೋ ಪ್ರಕರಣ ನೆನಪಿರ್ಲಿ ನಿಮ್ಗೆ. ಹೆಣ್ಮಕ್ಳು ಸುಮ್ ಸುಮ್ನೆ ಹೋಗಿ, ಅದು ಅಪ್ರಾಪ್ತ ಹೆಣ್ಮಕ್ಳು ನಮ್ಮನ್ನು ರೇಪ್ ಮಾಡ್ಬಿಟ್ರು ಅಂತ ಯಾರ ಮೇಲೂ ಕೇಸು ಸುಮ್ ಸುಮ್ನೆ ಹಾಕಲ್ಲ. ಅವ್ರಿಗೇನು ಏನು ಅಷ್ಟು ಸುಲಭ ಅಲ್ಲ. ಆ ಮಕ್ಕಳು ಪಾಪ ಅದು ಅಷ್ಟು ಇದು ಮಾಡ್ಕೊಂಡು ಹೇಳಲ್ವಲ್ಲ, ಅಷ್ಟು ಸುಲಭವಾಗಿ ಹೇಳಕ್ಕಾಗಲ್ಲ. ಬಟ್ ಯಡಿಯೂರಪ್ಪ ಹೇಳಿದ್ರು, ನೇರವಾಗಿ ಹೇಳಿದ್ರು, ಇಂಥ ಕೆಲಸ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ತುಂಬಾ ಬೇಜಾರಾಗತ್ತೆ, ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತ. ಈ ಧರ್ಮಸ್ಥಳದ ವಿಚಾರದಲ್ಲಿ ಇಂಥ ಮಾತು ಯಾವನೂ ಮಾತಾಡ್ತಿಲ್ಲ ನೋಡಿ, ಕಾಂಗ್ರೆಸ್ ಅವರು ಮಾತಾಡ್ತಿಲ್ಲ ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತ. ಬಟ್ ಮುರುಘಾಶ್ರೀ ವಿಚಾರದಲ್ಲಿ ಯಡಿಯೂರಪ್ಪ ಹೇಳಿದ್ರು, ಮಾಡಿದ್ರೆ ನಿಜ ಆಗಿದ್ರೆ ಶಿಕ್ಷೆ ಆಗ್ಬೇಕು ಅಂತ. I appreciate that. ಈ DK Shivakumar ಮತ್ತೆ ನಮ್ಮ ಪರಮೇಶ್ವರ್ ಇದಾರಲ್ಲ, ಧರ್ಮಸ್ಥಳದ ವಿಚಾರದಲ್ಲಿ ಆ ಮಾತೇ ಹೇಳ್ತಾ ಇಲ್ಲ. ತಪ್ಪು ಮಾಡಿದ್ರೆ ಯಾವನೇ ಆಗಿರ್ಲಿ, ಯಾವ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಶಿಕ್ಷೆ ಆಗಬೇಕು ಅಂತ ಆ ಧೈರ್ಯನೇ ಬಂದಿಲ್ಲ ನೋಡಿ. ಬಟ್ ಯಡಿಯೂರಪ್ಪ ಅವತ್ತು ಈ ಕೇಸಲ್ಲಿ ನಾನು ಹೇಳ್ತಿರೋದು, ಆ ಧೈರ್ಯ ತೋರಿಸಿದ್ರು, ಆ ಮನಸ್ಥಿತಿ ತೋರಿಸಿದ್ರು. It's better than these two guys. So ಆ ಎಲ್ಲ ನಡೀತಿರ್ಬೇಕಾದ್ರೆ ಸುಮಾರು 1 ವರ್ಷದ 2 ತಿಂಗಳು, ನವೆಂಬರ್ 16ನೇ ತಾರೀಕು ಬೇಲ್ ಸಿಕ್ತು. ಬೇಲ್ ಸಿಕ್ಕ 4 ದಿನಕ್ಕೆ ಮತ್ತೆ ಅರೆಸ್ಟ್ ಮಾಡಿದ್ರು. ಈ ಎರಡನೇ ಪೋಕ್ಸೋ ಇತ್ತಲ್ಲ, ಆ ಮಹಿಳೆ ನನ್ನ ಅಪ್ರಾಪ್ತ ಮಕ್ಕಳನ್ನ ಅಡಿಗೆ ಸಹಾಯಕಿ ಇದು ಮಾಡಿದ್ದಾರೆ, ಆ ಕೇಸೆಲ್ಲ ಅರೆಸ್ಟ್ ಮಾಡಿದ್ರು. ಬಟ್ ಅದು ಹೈಕೋರ್ಟಲ್ಲಿ ಅರೆಸ್ಟು ಜಾಮೀನು ಈಸಿಯಾಗಿ ಒಂದು 4 ಡೇಸ್ಗೆ ಸಿಕ್ಬಿಡ್ತು, 4 ದಿನಕ್ಕೆ ಸಿಕ್ತು. ಯಾಕಂದ್ರೆ ಅರೆಸ್ಟ್ ಮಾಡೋದಕ್ಕೆ ಟೆಕ್ನಿಕಲ್ ಏನೋ ಇಶ್ಯೂಸ್ ಆಗಿದೆ, ಹಾಗಾಗಿ ಅವ್ರಿಗೆ ಬೇಲ್ ಕೊಡ್ತಾ ಇದ್ದೀವಿ ಅಂತ ಹೈಕೋರ್ಟ್ ಹೇಳುತ್ತೆ. ಆವತ್ತಿಂದ ಕೇಸ್ ನಡ್ಕೊಂಡೇ ಬರ್ತಾ ಇತ್ತು, ಏನಾಗುತ್ತೆ ಏನಾಗುತ್ತೆ ಅಂತ. ನಿನ್ನೆ ಅದರ ತೀರ್ಪಿತ್ತು. ಚಿತ್ರದುರ್ಗದಲ್ಲಿರುವಂತಹ ಎರಡನೇ ಜಿಲ್ಲಾ ಅಪರ ಮತ್ತು ಸತ್ರ ನ್ಯಾಯಾಲಯ ತೀರ್ಪನ್ನು ಕೊಡೋದು. ತೀರ್ಪು ಕೊಡ್ತು. ಏನಂತ? ನಿರ್ದೋಷಿ, ಏನು ತಪ್ಪು ಮಾಡಿಲ್ಲ, ಷಡ್ಯಂತ್ರ ಉದ್ದೇಶಪೂರ್ವಕವಾಗಿ ಸಿಲುಕಿಸಲಾಗಿದೆ. ಷಡ್ಯಂತ್ರ ಅನ್ನೋ ಪದ ಧರ್ಮಸ್ಥಳದ ವಿಚಾರದಲ್ಲಿ ನಾವು ತುಂಬಾ ಕೇಳ್ತಾ ಇದ್ದೀವಿ SITಯಲ್ಲಿ. ಸೊ ಇದರಲ್ಲೂ ಸಹ ಹೇಳಿದ್ರು, ಚಿತ್ರದುರ್ಗದ ಕೋರ್ಟ್ ಹೇಳ್ತು ಅಂತ. ತೀರ್ಪು ಬಂದ ತಕ್ಷಣ ಸಾಕಷ್ಟು ಜನಕ್ಕೆ ಆಘಾತ ಆಯಿತು. ಆ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕಾಗಿಯೂ ಇವತ್ತಿಗೂ ನಂಬ್ತಾ ಇರುವಂತಹ ಜನ ಖುಷಿ ಪಟ್ರು, ಸ್ವೀಟ್ ಹಂಚಿದ್ರು, ಏನೋ ಪಟಾಕಿ ಸಿಡಿಸಿದ್ರಂತೆ, ಏನೇನೋ ಮಾಡಿದ್ರಂತೆ ಮಠದ ಹತ್ರ ಹೋಗಿ. ಸೊ ಅದೆಲ್ಲ ಇದೆ. ಮುರುಘಾಶ್ರೀನ ಹೇಳಿದ್ರೆ ನಾನೀಗೇನು ಮಾತಾಡಲ್ಲ, ಮೌನವಾಗಿರ್ತೀನಿ ಸ್ವಲ್ಪ ದಿನ ಕಳೆಯೋವರೆಗೂ, ನಾನು ಪ್ರತಿಕ್ರಿಯೆ ಕೊಡಲ್ಲ ಅಂತ ಖಡಕ್ಕಾಗಿ ಹೇಳ್ಕೊಂಡಿದ್ದಾರೆ ಪುಣ್ಯಾತ್ಮ. ಆದರೆ ಈಗ ನಿಜವಾಗ್ಲೂ ನಿರ್ದೋಷಿನ? ಅಪ್ರಾಪ್ತ ಹೆಣ್ಣು ಮಕ್ಕಳು ಬಂದು ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಸುಮ್ ಸುಮ್ನೆ ಹೇಳ್ತಾರ?
ಇದು ಪ್ರಶ್ನೆ ನಮಗೆ, ನಮ್ಮ ಮುಂದೆ ಇರುವಂತಹ ದೊಡ್ಡ ಪ್ರಶ್ನೆ. ಇಂತಹ ಪ್ರಕರಣಗಳಲ್ಲಿ ನಿಜವಾಗ್ಲೂ ಸಹ ಇಂಥ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಈಗ ಒಡನಾಡಿ ಸಂಸ್ಥೆ ಸ್ಟ್ಯಾನ್ಲಿ ಹೇಳಿದರೆ ನಾವು ಅದನ್ನು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀವಿ, ನಮಗೆ ಆಘಾತ ಆಗಿದೆ, ಬೇಜಾರಾಗಿದೆ, ಸಮಾಧಾನ ತಂದಿಲ್ಲ, ತರಲ್ಲ ಖಂಡಿತ ಪೋಕ್ಸೋ. ಆದರೆ ಇದು ಒಂದು ಪೋಕ್ಸೋ ಪ್ರಕರಣ ಮಾತ್ರ, ಹಾಸ್ಟೆಲ್ ಹೆಣ್ಣು ಮಕ್ಕಳ ವಿಚಾರ ಮಾತ್ರ. ಈ ಅಡುಗೆ ಸಹಾಯಕಿಯ ಮಕ್ಕಳು ಇಬ್ಬರು ಅಪರಾಧ ಹೆಣ್ಣು ಮಕ್ಕಳದು ಇದೆಯಲ್ಲ ಕೇಸು ಪೋಕ್ಸೋ, ಅದು ಇನ್ನೂ ವಿಚಾರಣೆ ನಡೀತಾ ಇದೆ. ಅದರಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಇದರಲ್ಲಂತೂ ಅಕ್ವಿಟ್ ಆಗಿದ್ದಾರೆ, ನಿರ್ದೋಷಿ ಅಂತ ಆಗಿದೆ ಲೋವರ್ ಕೋರ್ಟಲ್ಲಿ. ಹೈಕೋರ್ಟ್ಗೆ ಹೋದಾಗ ಅದೇನಾಗುತ್ತೋ ನೋಡೋಣ. ಸೊ ಇದಿಷ್ಟು ಮುರುಘಾ ಮಠದಿಂದ ಬರ್ತಿರುವಂತಹ ಒಂದಷ್ಟು ಸುದ್ದಿ. ಮುರುಘಾ ಮಠದ ಏನು ಇವರಿದ್ದಾರಲ್ಲ, murughashree ಅಂತ ಕರ್ಸ್ಕೊಳ್ಳುವಂತಹ ಶಿವಮೂರ್ತಿ ಅವರ ವಿಚಾರವಾಗಿ ಸುಮಾರು 3 ವರ್ಷದಿಂದ ನಡೀತಾ ಇತ್ತು. ಈಗ ಅದು ತೀರ್ಪು ಬಂದಿದೆ, ನಿರ್ದೋಷಿ ಅಂತ ಆಗಿದೆ. ಮುಂದೆ ಹೈಕೋರ್ಟಲ್ಲಿ ಏನಾಗುತ್ತೆ ನೋಡೋಣ. ಮತ್ತೆ ಇನ್ನೊಂದು ಪೋಕ್ಸೋ ಕೇಸ್ ಏನಾಗುತ್ತೋ we will wait and watch ಅಷ್ಟೇ. ಸೊ ಇಂತಹದ್ದೇ ಸುದ್ದಿ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ bhagyanarayanaboggavarapu.